ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಸೊ ಇವಾಗ ಶನಿವಾರ ನೋಡಿ, ಪೂಜೆ ಎಲ್ಲ ನನ್ನ ಮಗ ಮಾಡಿದಾನಲ್ಲೇ. ನಾವು ಊರಿಂದ ಬರೋ ಅಷ್ಟೊತ್ತಿಗೆ ಟೈಮಾಗಿ ಹೋಗಿತ್ತು. ಅಂದರೆ ಬಂದಿದ ತಕ್ಷಣ ರೆಸ್ಟ್ ಕೂಡ ಮಾಡಲಿಲ್ಲ. ಮನೆ ಕೆಲಸಗಳೆಲ್ಲ ಇತ್ತಲ್ಲ, ಅದೆಲ್ಲ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಳ್ಳೋ ಅಷ್ಟರಲ್ಲಿ ಏಳುವರೆ ಆಗೋಯ್ತು. ಸೊ ಇನ್ನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ ನಾನು, ಇವಾಗ ಅಡುಗೆ ಮಾಡಬೇಕು. ಬೇಳೆ ಹಾಕಿಟ್ಟಿದ್ದೀನಿ, ಸ್ವಲ್ಪ ಅಡುಗೆ ಮಾಡೋಣ ಅಂತಂದು ಹೇಳ್ಬಿಟ್ಟು. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಊರಿಂದ ಬಂದು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ನನಗೆ, ತಲೆ ಬೇರೆ ನೋಯ್ತಾ ಇತ್ತು. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಕೆಲಸ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಬಿಟ್ಟರೆ ಮಲ್ಕೊಳ್ಳೋಣ ಅನ್ನಿಸ್ಬಿಟ್ಟಿತ್ತು, ಅಷ್ಟು ಸುಸ್ತಾಗಿತ್ತು. ಒಂದೇ ದಿನಕ್ಕೆ ಹೋಗಿ ಅಷ್ಟು ದೂರ ಮತ್ತೆ ಬಂದು ಮತ್ತೆ ಮನೆ ಕೆಲಸ ಮಾಡ್ಕೊಬೇಕು ಅಂದರೆ ಕಷ್ಟ ಆಗುತ್ತೆ. ಬಟ್ ಬಂದಿದ ತಕ್ಷಣ ಕೆಲಸಗಳೆಲ್ಲ ನೋಡಿದ್ರೆ ಮಲ್ಗೋಕ್ಕೂ ಮನಸ್ಸು ಬರೋದಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಕೆಲಸ ಮುಗಿಸ್ಕೊಟ್ಟೆ. ನನ್ನ ಮಗನೇ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡಿದ್ದಾನೆ ಅವನೇನೆ. ಇವಾಗ ನಾನು ಅಡುಗೆ ಮಾಡಬೇಕು. ಪಾಪ ಅವ್ವನು ಊರಿಂದ ಬಂತಲ್ಲ, ಸುಸ್ತಾಗ್ಬಿಟ್ಟಿದ್ದಾರೆ, ಮಲ್ಕೊಂಡಿದ್ದಾರೆ ಅವರು ನೋಡಿ. ಹಾಂ, ಅಡುಗೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಬೇಳೆ ಹಾಕಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಆಗಲೇ ಏಳುವರೆ ಆಗಿದೆ. ಇನ್ನು ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲೇ ಇಷ್ಟೊತ್ತಾಗೋಯ್ತು. ಬರೀ ಬೇಳೆ ಅಷ್ಟೇ, ಅಂದರೆ ತರಕಾರಿ ತೊಗೊಂಡು ಬರೋಕ್ಕೆ ಹೋಗಬೇಕು ಅಂದರೆ ದೂರ ಹೋಗಬೇಕು, ನಮಗಿಲ್ಲಿ ಹತ್ರದಲ್ಲಿ ಸಿಗೋದಿಲ್ಲ ಏನಿಲ್ಲ. ಅದಕ್ಕೋಸ್ಕರ ಅಷ್ಟು ದೂರ ಇವಾಗ ಹೋಗೋಕ್ಕೂ ನನಗೆ ಟೈಮ್ ಇರಲಿಲ್ಲ. ಮನೇಲಿ ತರಕಾರಿ, ನಾನು ಊರಿಗೆ ಹೋಗಿದ್ನಲ್ವ, ತರಕಾರಿ ಏನಿಲ್ಲ, ಎಲ್ಲ ಖಾಲಿಯಾಗಿ ಹೋಗೈತೆ. ಅದಕ್ಕೆ ಬೇಳೆ ಹಾಕ್ಬಿಟ್ಟು ಹಸಿ ಉದ್ಕ ಮಾಡೋಣ ಅಂತ ಇಟ್ಟಿದ್ದೀನಿ. ಕೆಲವು ಕಡೆ ಕಿವಿಚಸ್ರು ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಹಸಿ ಉದ್ಕ ಅಂತ ಹೇಳ್ತೀವಿ. ಅದೇ ಸ್ವಲ್ಪ ಬೇಳೆ ಹಾಕ್ಬಿಟ್ಟು ಹಸಿ ಉದ್ಕ ಅಂತ ಮಾಡೋಣ ಅಂತ ಮಾಡ್ತಿದ್ದೀನಿ. ಇನ್ನು ಮುದ್ದೆ ಮಾಡಬೇಕು. ಇದು ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಸುಸ್ತು. ಇವಾಗ ಬಿಟ್ಬಿಟ್ರೆ ಇಲ್ಲೇ ಅಡುಗೆ ಮನೆಯಲ್ಲೇ ಮಲ್ಕೊಳ್ಳೋಣ ಅನ್ನೋ ಥರ ಆಗ್ಬಿಟ್ಟಿದೆ ನನಗೆ. ಅಂದರೆ ನೆನ್ನೆ ಒಂದಿನ ಮಾತ್ರನೇ ಫ್ರೀ ಆಗಿದ್ದೀನಿ ನೋಡಿ. ಇಲ್ಲಿಗೆ ಬಂದ ತಕ್ಷಣ ಈ ಥರ ಕೆಲಸ ನೋಡಿದ್ರೆ ಮಲ್ಗೋಕ್ಕೂ ಮನ್ಸು ಬರೋದಿಲ್ಲ. ಅಯ್ಯೋ ಬಿಡು ಆಮೇಲೆ ನೋಡ್ಕೊಳ್ಳೋಣ ಅಂತಂದು. ತಲೆ ಬೇರೆ ಸಿಕ್ಕಾಪಟ್ಟೆ ನೋವು. ಜರ್ನಿ ಮಾಡ್ಕೊಂಡು ಬಂದಿದ್ದು, ನಿನ್ನೆನೂ ಜರ್ನಿ ಮಾಡಿದ್ದು, ಮತ್ತು ಇವತ್ತೂ ಊರಿಂದ ಜರ್ನಿ ಮಾಡ್ಕೊಂಡು ಬಂದಿದ್ದು. ಹ್ಞೂ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ. ತಲೆ ಬೇರೆ ಸಿಕ್ಕಾಪಟ್ಟೆ ನೋವು. ಆ ಗಲಾಟೆಗೆ ಬಂದಿದ್ದಲ್ವಾ, ಸೊ ಸಿಕ್ಕಾಪಟ್ಟೆ ತಲೆನೋವು ಬೇರೆ ಆಗ್ತಿದೆ. ಮಲ್ಕೊಳ್ಳೋಣ ಅಂತಲೇ ಅನ್ನಿಸ್ತದೆ ಇವಾಗ. ಅಂದರೆ ರೆಸ್ಟ್ ಇರಲ್ಲ ಫ್ರೆಂಡ್ಸ್ ನನಗೆ. ಊರಿಗೆ ಹೋದಾಗ ನೋಡಿ, ನಿನ್ನೆ ನಾನು ಏನೂ ಕೆಲಸ ಮಾಡಿಲ್ಲ. ಇಲ್ಲಿಂದ ಹೋಗಿದ ತಕ್ಷಣ ಸುಸ್ತಾಗಿ ಹೋಗಿತ್ತಲ್ವ, ಅವ್ವ ರೊಟ್ಟಿ ಸೊಪ್ಪಿಂದು ಪಲ್ಯ ಮಾಡಿತ್ತು, ತಿನ್ಕೊಂಡು ಮಲ್ಕೊಂಬಿಟ್ಟೆ ನಾನು.
ಆಮೇಲೆ ಮಧ್ಯಾಹ್ನವರೆಗೂ ಸ್ವಲ್ಪ ಒಂದೆರಡು ಅವರ್ ಮಲ್ಕೊಂಡಿದ್ದೆ ನಾನು. ಆಮೇಲೆ ಎದ್ಬಿಟ್ಟು ಲೈವ್ ಏನೋ ಮಾಡಿಬಿಟ್ಟು ಅಷ್ಟೇ, ಮತ್ತೇನು ಕೆಲಸ ಮಾಡಿಲ್ಲ. ಅಲ್ಲಿ ನಮ್ಮ ಅತ್ತೆ ಅವರು ಎಲ್ಲ ಸಿಕ್ಕಿದ್ರಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ಸ್ವಲ್ಪ ಆ ಕಡೆ ಹೊಲ್ದ ಕಡೆ ಎಲ್ಲ ಹೋಗಿ ಬರೋ ಅಷ್ಟರಲ್ಲೇ ಟೈಮ್ ಆಗೋಯ್ತು. ಏನೂ ಕೆಲಸ ಮಾಡಿಲ್ಲ ನಿನ್ನೆ, ಸ್ವಲ್ಪ ರೆಸ್ಟಲ್ಲಿದ್ದಿದ್ದು. ಇಲ್ಲಿದ್ದರೆ ಮಾತ್ರ ರೆಸ್ಟ್ ಅನ್ನೋದೇ ಸಿಗೋದಿಲ್ಲ ನಮಗೆ. ಮೋಸ್ಟ್ಲಿ ಮನೇಲಿ ಒಂದಿನ ಹೆಣ್ಮಕ್ಳಿಲ್ಲ ಅಂದರೆ ನೋಡಿ ಕೆಲಸಗಳೇ ಆಗೋದಿಲ್ಲ ಅನಿಸುತ್ತೆ. ಬಂದಿದ ತಕ್ಷಣ ಅವ್ನಿಗೆ ವಾರಕ್ಕೆಲ್ಲ ರೆಡಿ ಮಾಡಿಕೊಟ್ಟು ನೆಲ ಒರೆಸ್ಕೊಟ್ಟೆಲ್ಲ ಮಾಡಿದ್ನಲ್ವ, ಇನ್ನೂ ಟಯರ್ಡ್ ಆಗೋಯ್ತು. ಅಲ್ಲಿಂದ ಬೇರೆ ಬಂದಿದ್ದಕ್ಕೆ ಕುತ್ಕೊಂಡು ಕಾಲು ಬೇರೆ ಊದ್ಕೊಂಬಿಟ್ಟಿದ್ದಾವೆ, ಆ ಥರ ಆಗಿದೆ. ಊರಿಗೆ ಹೋಗೋದು ಸಾಕು, ಅಲ್ಲಿಂದ ಬಂದು ಇದೆಲ್ಲ ಸಾಕು. ಅದಕ್ಕೇ ಊರಿಗೆ ಹೋಗೋಕ್ಕೆ ಇಷ್ಟ ಆಗಲ್ಲ. ಇವಾಗ ಹೋದರೆ ಒಂದು ದಿನದಲ್ಲಿ ಬ ಅಂದರೆ ಇಲ್ಲಿಂದ ಹೋಗಿ ಅಲ್ಲೊಂದು ದಿನ ಎರಡು ದಿನ ರೆಸ್ಟ್ ತೊಗೊಂಡು ಇದ್ದು ಬರೋ ಥರ ಇದ್ದರೆ ಏನು ಅನ್ಸೋದಿಲ್ಲ. ಹೋಗಿ ಹಂಗೆ ವಾಪಸ್ ಬರಬೇಕು ಅಂದರೆ ಸ್ವಲ್ಪ ಕಷ್ಟ. ನೋಡಿ ಈ ಥರ ಎಲ್ಲ ಕಾಲುಗಳೆಲ್ಲ ತುಂಬ ಊದ್ಕೊಳ್ಳೋದು ಆ ಥರ ಆಗ್ಬಿಟ್ಟಿದೆ ನನಗೆ. ಅದು ನೆನ್ನೆನೂ ಅಷ್ಟೇನಲ್ವ, ಜರ್ನಿ ಮಾಡಿಕೊಂಡು ಜರ್ನಿ ಮಾಡ್ಕೊಂಡು ಬಂದು ಅದಕ್ಕೋಸ್ಕರ ಹಂಗಾಗಿರೋದು. ಅವ್ವನೂ ಅಷ್ಟೇ ಸುಸ್ತಾಗ್ಬಿಟ್ಟೈತೆ ಪಾಪ ಅಲ್ಲಿಂದ ಬಂದು. ಆಮೇಲೆ ಬರೋವಾಗೇ ತಿಂಡಿ ತೊಗೊಂಡು ಬಂದಿದ್ವಿ ಮನೆಯಿಂದ ಬಸ್ಸಲ್ಲಿ. ಇಡ್ಲಿ ಇಡ್ಲಿ ಸಾಂಬಾರು ಮತ್ತು ಇಡ್ಲಿ ಸಾಂಬಾರು ಅಣ್ಣ ತಂದು ಕೊಟ್ಟಿದ್ದ ಅವಂಗೆ, ತಿಂದ್ಬಿಟ್ಟು ಹೋಗಲಿ ಅಂತಂದು ಹೇಳ್ಬಿಟ್ಟು ಇಡ್ಲಿ ಸಾಂಬಾರು. ಮತ್ತು ಅವನು ಅಲ್ಲಿ ತಿಂದಿಲ್ಲ, ಹಂಗೆ ಬಾಕ್ಸ್ಗೆ ಹಾಕೊಂಡು ತೊಗೊಂಡು ಬಂದಿದ್ದೆ ನಾನು, ಬಸ್ಸಲ್ಲಿ ತಿನ್ಕೊತಾರೆ ಅಂತ. ಬಸ್ಸಲ್ಲಿ ತಿನ್ಕೊತವ್ವ. ಮತ್ತು ನಾನಲ್ಲಿ ರೈಸ್ ತೊಗೊಂಡಿದ್ದೆ, ರೈಸ್ ಬಾತ್ ತೊಗೊಂಡಿದ್ವಿ, ಸ್ವಲ್ಪ ತಿನ್ಕೊಂಡು ಬಂದ್ವಿ. ಪಾಪ ಹೊಟ್ಟೆ ಹಶ್ವಾಗೈತೆ, ಅದಕ್ಕೋಸ್ಕರನೇ ಸ್ವಲ್ಪ ಬೇಗ ಮಾಡಿಕೊಡೋಣ ಅಂತಂದು ಹೇಳ್ಬಿಟ್ಟು ಇಟ್ಟಿದ್ದೀನಿ. ಯಾಕೆಂದರೆ ಊರ ಕಡೆ ಎಲ್ಲ ಬೇಗನೆ ಊಟ ಮಾಡ್ತಾರೆ, ಏಳುವರೆ ಎಂಟು ಗಂಟೆ ಒಳಗೇ ಊಟ ಮಾಡಿ ಎಂಟು ಎಂಟೂವರೆ ಲಾಸ್ಟ್ ಎಂಟೂವರೆಗೆಲ್ಲ ಮಲ್ಕೊಂಬಿಡ್ತಾರೆ ನಮ್ಮವ್ವ. ಇವತ್ತು ಸ್ವಲ್ಪ ಲೇಟಾಯಿತು. ಇನ್ನು ಅಡುಗೆ ಬೇರೆ ಮಾಡಬೇಕು, ಸಾರು ಮಾಡಿ ಮುದ್ದೆ ಮಾಡಬೇಕಿನ್ನು. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ. ನನ್ನ ಮಗ ಪೂಜೆ ಎಲ್ಲ ಮುಗಿಸ್ಕೊಂಡ. ಹೀಗೇನೆ ಊರುಗಳಿಗೆ ಹೋಗಿ ಬಂದು ಹೋಗಿ ಬಂದು ಅಂದರೆ ಸ್ವಲ್ಪ ರೆಸ್ಟ್ ತೊಗೊಳ್ಳೋ ಥರ ಹೋಗಬೇಕು. ಹೋದರೆ ಹಿಂಗೆ ಅರ್ಜೆಂಟಾಗಿ ಹೋಗಿ ಅರ್ಜೆಂಟಾಗಿ ಬಂದು ಈ ಥರ ಆಗ್ಬಿಡುತ್ತೆ. ರೆಸ್ಟ್ ಇಲ್ಲದೆ ಇದ್ದರೆ ತಲೆ, ಆಮೇಲೆ ನಿದ್ದೆ ಬೇರೆ ಸರಿಯಾಗಿಲ್ಲ ಎರಡು ದಿನದಿಂದ. ಮೊನ್ನೆ ನೈಟ್ ಅಂತೂ ಫುಲ್ ನಿದ್ದೆನೇ ಮಾಡಿಲ್ಲ ನಾನು. ಲೈವ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದು ನಾನು, ಬಟ್ ನಿದ್ದೆ ಬರಲಿಲ್ಲ ಅಂತಂದು ಹೇಳ್ಬಿಟ್ಟು ಮತ್ತೆ ಎದ್ದು ಕೆಲಸ ಮುಗಿಸ್ಕೊಂಡು ಊರಿಗೆ ಹಂಗೆ ರೆಡಿ ಆಗ್ಬಿಟ್ಟು ಊರಿಗೆ ಹೋದೆ ನಾನು. ಮತ್ತೀಗ ಅಲ್ಲಿ ಅಲ್ಲಿಂದ ಮತ್ತು ಇಲ್ಲಿಗೆ ಬರಬೇಕು ಅಂತಂದು ಹೇಳ್ಬಿಟ್ಟು ಮತ್ತೆ ಅಲ್ಲಿ ನೈಟು ಲೇಟಾಗಿ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಮತ್ತೆ ಇಲ್ಲಿಗೆ ಬಂದಿದ್ದು. ಎರಡು ದಿನದ ನಿದ್ದೆ ಬೇರೆ ಇಲ್ವಲ್ಲ, ತಲೆ ಸಿಡಿತಾ ಇದೆ ನನಗೆ. ಇವಾಗ ಫಸ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ನಿಸ್ತಾ ಇದೆ, ಬಟ್ ಲೈವ್ ಕೂಡ ಮಾಡಬೇಕಲ್ವ ಇವತ್ತು, ಅದಕ್ಕೋಸ್ಕರ ಲೈವೆಲ್ಲ ಮುಗಿಸ್ಕೊಂಡೆ ಮಲ್ಕೊಬೇಕು. ನೋಡಬೇಕು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ.
ಸೊ ನಾನು ಮುದ್ದೆ ಮಾಡಿ ನಾನು ಹಸಿ ಉದ್ಕ ಮುದ್ದೆ ಮಾಡ್ತೀನಿ ಫ್ರೆಂಡ್ಸ್. ಯಾರ್ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇವಾಗೇ ಒಂದು ಲೈಕ್ ಕೊಡಿ, ಓಕೆನಾ? ಸೊ ನಾನಿವಾಗ ಮುದ್ದೆ ಮಾಡ್ತೀನಿ, ಜೊತೆಗೆ ಸಾಂಬಾರು ಕೂಡ ಮಾಡ್ತೀನಿ ಫ್ರೆಂಡ್ಸ್. ನಾನು ಪಾಪ ಹೊಟ್ಟೆ ಹಶುವಾಗಿ ಮಲಗೈತೆ ನಮ್ಮವ್ವ.
ನೋಡಿ, ಬೇಳೆ ಬೇಯಿಸ್ಕೊಂಡಿದ್ದೀನಿ. ಅದ್ರ ರಸ ತೊಗೊಂಡ್ಬಿಟ್ಟು ಅದರಿಂದ ಕಿವುಚೆಸ್ರು ಅಂತಾರೆ ಕೆಲವು ಕಡೆ, ಸಪ್ಪೆ ಕಟ್ಟು ಅಂತ ಹೇಳ್ತಾರೆ ನೋಡಿ. ನಮ್ಮ ಕಡೆ ಹಸಿ ಉದ್ಕ ಅಂತ ಹೇಳ್ತೀವಿ. ಇದು ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ರುಬ್ಬಿ ಬೇಳೆ ರಸಕ್ಕೇ ಕಲಿಸ್ಕೊಳ್ಳೋದು. ಚೆನ್ನಾಗಿರುತ್ತೆ ಮುದ್ದೆ ಜೊತೆ ತಿನ್ನೋದಕ್ಕೆ ಒನ್ ಟೈಮ್ಗೆ. ಅದಕ್ಕೋಸ್ಕರ ಮಾಡಿದ್ದೀನಿ. ಮುದ್ದೆನೂ ರೆಡಿ ಆಯಿತು. ಬೇಳೆ ಏನು ಒಗ್ಗರಣೆ ಮಾಡ್ಕೊಳ್ಳೋದಿಲ್ಲ ನಾವು, ಹಂಗೆ ಕೊಡ್ತೀನಿ ಊಟಕ್ಕೆ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you friends.